ಗೀತಾ ಮಹಾತ್ಮೆ. ಸಘೋಷೋ ಧಾರ್ತರಾಷ್ಟ್ರಾಣಾಂ ಹೃದಯಾನಿ ವ್ಯಧಾರಯತ್ ನಭಶ್ಚ ಪೃಥಿವೀಂ ಚೈವ ತುಮುಲೋ ವ್ಯನುನಾದಯನ್. ಆ ಶಂಖನಾದದ ಶಬ್ದವು ಭೂಮಿ ಆಕಾಶಗಳಲ್ಲಿ ಪ್ರತಿಧ್ವನಿಸುತ್ತಾ ಧೃತರಾಷ್ಟ್ರನ ಪುತ್ರರ ಹೃದಯವನ್ನೇ ಭೇದಿಸಿತು. ಆರಂಭದಲ್ಲಿ ಪ್ರತಿಯೊಂದು ಕಾರ್ಯದಲ್ಲೂ ಉತ್ಸಾಹ ಹೆಚ್ಚಾಗಿರುವುದು ಸಹಜ. ತಮ್ಮೆಲ್ಲ ಶಕ್ತಿಯನ್ನು ಉಪಯೋಗಿಸಿ ಛಲದಿಂದ ಹೋರಾಟ ಮಾಡುವಾಗ ಉತ್ಸಾಹದಿಂದ ತೊಡಗಿಕೊಳ್ಳುವುದು ಕಾಣುತ್ತೇವೆ. ಮಹಾಭಾರತದ ಯುದ್ಧ ಸನ್ನಿವೇಶದಲ್ಲಿ ಇಡೀ ದೇಶ ಇಬ್ಬಾಗವಾಗಿ ಒಂದಷ್ಟು ಜನ ಕೌರವರನ್ನು ಸೇರಿಕೊಂಡರೆ ಇನ್ನೊಂದಷ್ಟು ಜನ ಪಾಂಡವರ ಪರವಹಿಸಿ ಯುದ್ಧ ಮಾಡಲು ಸನ್ನದ್ಧರಾಗಿದ್ದಾರೆ. ಪಾಂಡವ ಸೇನೆಯ ಶಂಖನಾದವು ಪುಂಖಾನುಪುಂಖವಾಗಿ ಸುತ್ತೆಲ್ಲ ಹರಡಿ ಅವರ ಯುದ್ಧೋತ್ಸಾಹವನ್ನು ಇಮ್ಮಡಿಗೊಳಿಸಿದರೆ ಧೃತರಾಷ್ಟ್ರನ ಮಕ್ಕಳಿಗೆ ಹೃದಯವನ್ನೇ ಭೇದಿಸಿದ ಅನುಭವವಾಗಿದೆ. ತಮ್ಮನ್ನು ಇಲ್ಲಿಗೆ ಕರೆತಂದ ನಾಯಕನನ್ನು ಬಿಟ್ಟರೆ ಬಹುಶಃ ಇನ್ನುಳಿದವರಿಗೆ ತಾವು ಯಾತಕ್ಕಾಗಿ ಹಾಗೂ ಯಾರ ಪರವಾಗಿ ಹೋರಾಡುತ್ತಿದ್ದೇವೆ ಎನ್ನುವುದರ ಅರಿವು ಇದೆಯೋ ಇಲ್ಲವೋ ತಿಳಿಯದು. ಇಂದಿನ ಆಧುನಿಕ ಯುಗದಲ್ಲಿ ಮಾಧ್ಯಮಗಳು ಪ್ರತಿಯೊಂದು ವಿಚಾರಗಳನ್ನು ಪ್ರಸಾರ ಮಾಡಿದರೂ ಕೂಡ ಸಾಕಷ್ಟು ಜನರಿಗೆ ತಲುಪುವುದೇ ಇಲ್ಲ. ಅಂದಿನ ಕಾಲದಲ್ಲಿ ಮಾಧ್ಯಮಗಳೇ ಇಲ್ಲದೆ ಎಲ್ಲ ವಿಷಯಗಳನ್ನು ದೂತನ ಮೂಲಕವೇ ತಿಳಿದುಕೊಂಡು ವ್ಯವಹರಿಸಬೇಕಿತ್ತು. ಹಾಗಾಗಿ ತಾವು ಯಾರ ಪರ ಯಾತಕ್ಕಾಗಿ ಯುದ್ಧ ಮಾಡುತ್ತಿದ್ದೇವೆ ಎಂಬುದರ ಅರಿವು ಎಲ್ಲರಿಗೂ ಇದ್ದಿರಲು ಅಸಾಧ್ಯ. ಯುದ್ಧ ಮಾಡಲೊಂದು ನೆಪ ಬೇಕು ಅಷ್ಟೇ. ಜಗತ್ತಿನಲ್ಲಿ ಮಹಾಭಾರತದ ನಂತರವೂ ಕೂಡ ಸಾಕಷ್ಟು ಯುದ್ಧಗಳು ನಡೆದಿವೆ. ಆಗ ಕೂಡ ಯುದ್ಧವನ್ನು ನಿಲ್ಲಿಸುವ ಬದಲು ಯುದ್ಧವನ್ನು ಬೆಂಬಲಿಸಿದವರೇ ಹೆಚ್ಚು. ದ್ವೇಷವನ್ನೇ ಪ್ರೀತಿಸುತ್ತಾ ದ್ವೇಷವನ್ನೇ ಹರಡುತ್ತಾ ಇರುವ ಅವರವರ ಹಿಂಸಾತ್ಮಕ ಮನಸ್ಥಿತಿಯ ಅನಾವರಣವನ್ನು ನೋಡಿದ್ದೇವೆ. ಇಂದೂ ಸಹ ಜಗತ್ತಿನಲ್ಲಿ ಪ್ರತಿದಿನ ಯುದ್ಧಗಳು ನಡೆಯುತ್ತಿರುವುದನ್ನು ಕಾಣುತ್ತಿದ್ದೇವೆ. ಒಬ್ಬರಿಗೆ ತಮ್ಮ ಯುದ್ಧದ ಸರಕು ಮಾರಿ ಅದರಿಂದ ಬರುವ ಆದಾಯದಿಂದ ದೇಶ ಕಟ್ಟುವ ಇಚ್ಛೆ, ಇನ್ನು ಕೆಲವರಿಗೆ ಪ್ರತಿಷ್ಠೆಯಾದರೆ ಮತ್ತೆ ಕೆಲವರಿಗೆ ತಮ್ಮ ವಸಾಹತುಗಳ ರಕ್ಷಣೆ ಮಾಡಿಕೊಳ್ಳಲೇಬೇಕಾದ ಅನಿವಾರ್ಯ ಪರಿಸ್ಥಿತಿ. ಅನ್ನ ಆಹಾರಕ್ಕಾಗಿ ಪ್ರಜೆಗಳು ಬಡಿದಾಡಿದರೆ ಒಪ್ಪಬಹುದು, ಆದರೆ ಕೇವಲ ಪ್ರತಿಷ್ಠೆಗೆ ಮಾಡುವ ಯುದ್ಧ ಸಾಮ್ರಾಜ್ಯದ ಅಳಿವಿನೊಂದಿಗೆ ಯಾವ ಪುರುಷಾರ್ಥವೂ ಇಲ್ಲದೆ ರಕ್ತದ ಓಕುಳಿಯನ್ನೇ ಹರಿಸುತ್ತದೆ. ಹರಿ ಓಂ.